ಸ್ನೇಹಿತರೆ, ಇತ್ತೀಚೆಗೆ ಒಂದು ಯೂಟ್ಯೂಬ್ ಸಂದರ್ಶನದಲ್ಲಿ ಅಜಯ್ ರಾವ್ ಅವರ ಮಾತುಗಳು ಸಾಕಷ್ಟು ವೈರಲ್ ಆಗಿತ್ತು. ಹಾಗೆ ಒಂದಷ್ಟು ಮನ ಮುಟ್ಟುವ ವಿಚಾರಗಳನ್ನು ಕೂಡ ಅವರು ಹಂಚ್ಕೊಂಡಿದ್ರು ಆ ಯೂಟ್ಯೂಬ್ ಚಾನಲಲ್ಲಿ. ಹೌದು ಸ್ನೇಹಿತರೆ, ಒಂದು ಕಾಲದಲ್ಲಿ ಬೇಡಿಕೆಯ ಹೀರೋ ಆಗಿದ್ದ ಅಜಯ್ ರಾವ್ಗೆ ಈಗ ಕೋಟಿ ಕೋಟಿ ಸಾಲ ಇದೆಯಂತೆ. ಹೇಗೆ, ಯಾಕೆ ಈ ರೀತಿಯಾದಂತಹ ನಟ ಯಾಕೆ ಇಷ್ಟು ಒಂದು ಮಟ್ಟಕ್ಕೆ ಬಂದದ್ದು ಹೇಗೆ ಅನ್ನೋದು ಸಿಕ್ಕಾಪಟ್ಟೆ ಒಂದು ವಿಚಾರ, ಅದು ಬೇಸರ ತಂದಂತಹ ವಿಚಾರ. ಯಾಕೆಂದರೆ ಸಿನಿಮಾ ರಂಗದಲ್ಲಿ ಬೆಳೆಯೋದು ಮುಖ್ಯ, ಹಾಗೆ ಅಲ್ಲಿ ನಿಲ್ಲೋದು ಕೂಡ ಅಷ್ಟೇ ಮುಖ್ಯ ಅಂತ ಹೇಳ್ಬೋದು. ಸೊ ಅಜಯ್ ರಾವ್ ಒಂದು ಕಾಲದಲ್ಲಿ ಚಿತ್ರರಂಗದಲ್ಲಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಯಶಸ್ಸು ಕಂಡಿದ್ರು. ಸುದೀಪ್ ನಟನೆಯ ಕಿಚ್ಚ ಸಿನಿಮಾದಲ್ಲೂ ಕೂಡ ಅವರು ನಾಯಕನ ಗೆಳೆಯನ ಪಾತ್ರವನ್ನು ಮಾಡಿದರು. ಸೊ ಅವರು ಆ ಸಿನಿಮಾ ನಟಿಸಿದ ಮೊದಲ ಸಿನಿಮಾ ಅಂತ ಹೇಳ್ಬಹುದು. ಅದಾದಮೇಲೆ ಎಕ್ಸ್ಕ್ಯೂಸ್ ಮೀ ಸಿನಿಮಾವನ್ನು ಮಾಡಿದ್ರು. ಅದು ಬಹಳ ದೊಡ್ಡ ಮಟ್ಟದಲ್ಲಿ ಅವ್ರಿಗೆ ಯಶಸ್ಸು ತಂದುಕೊಡ್ತು. ಸೊ ಆ ಬಳಿಕ ಸಾಲು ಸಾಲು ಸಿನಿಮಾಗಳನ್ನು, ಆಫರ್ಗಳನ್ನು ಅವ್ರು ಪಡೆದುಕೊಳ್ತಾ ಹೋದರು. ತಾಜ್ ಮಹಲ್ ಆಗಿರ್ಬೋದು, ಕೃಷ್ಣನ್ ಲವ್ ಸ್ಟೋರಿ, ಇದೇ ರೀತಿಯಾದಂಥ ಸಿನಿಮಾಗಳನ್ನು ಮಾಡ್ತಾ ಹೋದರು. ಸೊ ಅವರಿಗೆ ಕೋಟಿ ಕೋಟಿ ರೂಪಾಯಿ ಸಾಲ ಇದೆ ಅನ್ನೋ ಒಂದು ವಿಚಾರ ಕೇಳಿದಾಗ ಸಿಕ್ಕಾಪಟ್ಟೆ ಬೇಜಾರಾಗುವಂಥ ವಿಚಾರ. ಸೊ ಈ ಬಗ್ಗೆ ಅವರು ನಾನು ಆಗಲೇ ಹೇಳ್ದಾಗೆ ಒಂದು ಯೂಟ್ಯೂಬ್ ಚಾನಲ್ ಸಂದರ್ಶನದಲ್ಲಿ ಇವೆಲ್ಲವುದನ್ನು ಮಾತನಾಡ್ತಾ ಹೋಗ್ತಾರೆ. ಸೊ ಮುಜುಗರ ಇಲ್ಲದೆ ಹೇಳ್ತೇನೆ, ನನಗೆ ಕೋಟಿ ಕೋಟಿ ಸಾಲ ಇದೆ, ಅದಕ್ಕೆ ನನಗೆ ಬೇಸರ ಇಲ್ಲ, ನಾನು ಕೋಟಿ ರೂಪಾಯಿ ಸಾಲವನ್ನು ನಿಭಾಯಿಸಬಲ್ಲೆನಾ ಎನ್ನುವ ಖುಷಿ ಇದೆ. ಸೊ ಮೊದಲು ಮೆಜೆಸ್ಟಿಕ್ನಿಂದ ಬಸವೇಶ್ವರ ನಗರವರೆಗೂ ನಾನು ನಡ್ಕೊಂಡೇ ಹೋಗ್ತಾ ಇದ್ದೆ, ಯಾಕೆಂದರೆ ಕೈಯಲ್ಲಿ ದುಡ್ಡಿರ್ತಿರ್ಲಿಲ್ಲ. ಹೀಗೆ ಒಂದು ವರ್ಷ ಮಾಡಿದ್ದೆ ಅಂತ ಅಜಯ್ ರಾವ್ ಮಾತನಾಡೋಣ ಸ್ಟಾರ್ಟ್ ಮಾಡ್ತಾರೆ. ಸೊ ಮ್ಯಾನೇಜರ್ ಡೈರೆಕ್ಟರ್ ಸಿಕ್ಕಿದ್ರೆ ನಾನೇ ಹೋಟೆಲ್ಗೆ ಕರ್ಕೊಂಡು ಹೋಗ್ಬೇಕಿತ್ತು, ಹೋಗಿ ಟೀ ಕೊಡಿಸ್ಬೇಕಿತ್ತು. ಚಿಕ್ಕಪೇಟೆಯಲ್ಲಿ ಇಡ್ಲಿ ಮಾರ್ತಾ ಇದ್ರು, ರಾತ್ರಿ ಹೊತ್ತು ಎರಡು ಇಡ್ಲಿ ತಿಂತಾ ಇದ್ದೆ. ಏನು ನನ್ನ ಅದೇ ನನ್ನ ರಾತ್ರಿಯ ಊಟ ಆಗಿರ್ತಿತ್ತು. ಸೊ ಒಂದು ವರ್ಷ ಹೀಗೆ ನಡೆದುಕೊಂಡೋಯ್ತು. ಏನೋ ಮಧ್ಯಾಹ್ನ ಹಸುವಾದರೆ ಎಷ್ಟು ದುಡ್ಡಿದೆ ಅಂತ ನೋಡ್ತಾ ಇದ್ದೆ, ಬೀದಿ ಬದಿಯಲ್ಲಿ ಮಾರೋ ಹುರ್ಗಡ್ಲೆಯನ್ನು ತಿಂದು ಹೊಟ್ಟೆ ತುಂಬಿಸ್ಕೊಳ್ತಾ ಇದ್ದೆ. ಸೊ ಯಾವಾಗಲೂ ನಗ್ತಾ ಇರಬೇಕು ಎಂಬುದು ಅಜಯ್ ರಾವ್ ಪಾಲಿಸಿ. ಒಬ್ಬರು ನಗುವಿನಿಂದ ಮತ್ತೊಬ್ಬರು ನಗ್ತಾರೆ ಎಂಬುದನ್ನು ಅವರು ಬಲವಾಗಿ ನಂಬ್ತಿದ್ರು. ಅದುವೇ ಯಶಸ್ಸು ಎಂದು ಅವರು ಹೇಳಿದರು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಿಲೀಸ್ ಆದ ಶೋಕಿವಾಲ ಚಿತ್ರನೇ ಅವರ ಕೊನೆಯ ಸಿನಿಮಾ ಆಗೋಯಿತು. ಆ ಸಿನಿಮಾದಲ್ಲಿ ನಟಿಸಿರುವ ಅಜಯ್ ರಾವ್ ಮತ್ತಿನ್ಯಾವ ಸಿನಿಮಾದಲ್ಲೂ ಕೂಡ ನಟಿಸಲಿಲ್ಲ. ಸದ್ಯ ಈಗ ಯುದ್ಧಕಾಂಡ ಅನ್ನುವಂತಹ ಹೆಸರು ಸಾಕಷ್ಟು ಸುದ್ದಿಯಲ್ಲಿದೆ. ಸೊ ಆ ಸಿನಿಮಾದಲ್ಲಿ ಅವರ ಮೇ ಮೇನ್ ಪಾತ್ರ ಸಾಕಷ್ಟು ಮಿಂಚಿದ ಮಿಂಚಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನೇನು ಏಪ್ರಿಲ್ಗೆ ತೆರೆ ಕಾಣುತ್ತೆ ಅಂತ ಅನಿಸುತ್ತೆ. ಇನ್ನು ನೋಡಬೇಕು ಯಾವಾಗ ಏನು ಸಿನಿಮಾ ಅಪ್ಡೇಟ್ಸ್ಗಳು ಸಿಗ್ತಾ ಹೋದಲ್ಲಿ ಒಂದಷ್ಟು ಮಾಹಿತಿಗಳು ಸಿಗುತ್ತೆ. ಸೊ ಅಜಯ್ ರಾವ್ ಅವರು ಒಂದು ಟೈಮಲ್ಲಿ ಹೇಗಿದ್ದರು, ಈಗ ಹೇಗಿದ್ದಾರೆ. ಸೊ ಆ ನಟನ ಒಂದು ಪರಿಸ್ಥಿತಿ ಆಗಿದ್ದರೂ ಕೂಡ ಅವರು ಎಲ್ಲೂ ಕೂಡ ಅದನ್ನು ತೋರಿಸ್ಕೊಳ್ಳದೆ ಎಲ್ಲರ ಸಮ್ಮುಖದಲ್ಲೂ ಕೂಡ ನಗ್ತಾ ನಗಿಸ್ತಾ ಇರ್ತಾರೆ. ಸೊ ಅದೊಂದು ಹೆಮ್ಮೆ ಪಡುವಂಥ ವಿಚಾರ. ಎಷ್ಟೇ ಮನುಷ್ಯ ಎಷ್ಟೇ ದೊಡ್ಡ ಎತ್ತರಕ್ಕೂ ಬೆಳೆದ್ರು, ಎಷ್ಟೇ ಕೆಳಗಡೆ ಬಿದ್ದರೂ ಕೂಡ ಆ ವ್ಯಕ್ತಿ ಹಾಗೇ ಇರಬೇಕು, ಅದು ಅವನ ಗುಣ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಇದಾಗಿತ್ತು ಅಜಯ್ ರಾವ್ ಅವರ ಆ ಕರಾಳ ದಿನಗಳ ವಿಚಾರ.